aira ಚಿಕ್ಕೋಳಿದ್ದಾಗ್ಲೇ ತಾಯಿನ ಕಳ್ಕೊಂಡ್ಲು. ನಂತ್ರ ಸೂರ್ಯಪ್ರಕಾಶ್ ಎರಡನೇ ಮದುವೆ ಆದಾಗ ತಂದೆ ಪ್ರೀತಿನೂ ಕಳ್ಕೊಂಡವಳು ಅನ್ನೋ ಸುದ್ದಿ ಸೆಕ್ರೆಟರಿ ಅಭಿ ಸುಕನ್ಯಾಗ್ ತಿಳಿಸಿದ್ದ. aira ಬೆನ್ಸವರ್ತಾ ಪ್ರೀತಿಯಿಂದ ಸುಕನ್ಯಾ ಕೇಳಿದ್ರು, aira, ನಿಮ್ ಮಾವ ಅಶೋಕ್ ನಿನ್ ಹುಡ್ಕೋಕೆ ತುಂಬಾ ಪ್ರಯತ್ನ ಪಟ್ಟಿದ್ರು. ನಿನ್ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಕ್ಕೆ ನಮ್ಗೆ ಒಬ್ಬ ವ್ಯಕ್ತಿ ತುಂಬಾ ಸಹಾಯ ಮಾಡಿದಾರೆ. ನೀನೇನು ಅಂದ್ಕೊಳ್ಳಲ್ಲ ಅಂದ್ರೆ ಅವ್ರ ಜೊತೆ ಸಂಜೆ ಡಿನ್ನರ್ ಮಾಡೋಣ್ವಾ? Because ಅವರು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಪರ್ಸನ್. ಅವ್ರಿಗ್ ಒಂದ್ ಒಳ್ಳೆ ಡಿನ್ನರ್ ಕೊಟ್ಟು thanks ಹೇಳ್ಬೇಕು ಅಂತ. ಏನಂತೀಯ aira? ಇದ್ನ ಕೇಳಿ aira, ಖಂಡಿತ ಆಂಟಿ, ನಿಮ್ಗೆ ಹೇಗಿಷ್ಟನೋ ಹಾಗ್ ಮಾಡಿ, ನಾನ್ ಬರ್ತೀನಿ ಅಂತ ಸ್ಮೈಲ್ ಮಾಡಿ ಹೇಳಿದ್ಲು. ಆದ್ರೂ ಅವಳ ಮುಖದಲ್ಲಿ ಸಪ್ಪೆ ನಗುನೇ ಇತ್ತು. ಅವಳಿಗೆ ಎಲ್ಲಾನೂ ವಿಚಿತ್ರ ಅನ್ಸಕ್ ಶುರುವಾಗಿತ್ತು. ಕಾಣೆಯಾದ್ ತನ್ ಮಗುನ ಹುಡ್ಕೋಕೆ ಅಂತ ಬಂದಿದ್ ಆಯ್ರಾಗೆ ಈಗ ತನ್ ಸೋದ್ರ ಮಾವ ಸಿಕ್ಕಿದ್ರು. ಹೋಟೆಲ್ ಮುಂದೆ ಅವಳೇ ಅವರಿಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟು ಕಾಪಾಡಿದ್ಲು. ಇದೆಲ್ಲ ಏನ್ ನಡೀತಿದೆ ಅಂತ ಅವಳಿಗೂ ತಿಳಿಲಿಲ್ಲ. ಈ ಗಲಾಟೆಲಿ ತಾನು ಸಿಹಿ ಬಗ್ಗೆ ಕೇರ್ ಮಾಡೋದನ್ನೇ ಬಿಟ್ಬಿಟ್ಟಿದೀನಿ ಅಂತ ಅರ್ಥ ಆಗಿ ಆಯ್ರಾಗೆ ಬೇಸರ ಆಯ್ತು. ಆದಷ್ಟು ಬೇಗ ತನ್ ಮಗನ್ ಬಗ್ಗೆ ಪತ್ತೆ ಮಾಡಿ ಸಿಹಿ ಜೊತೆ ಅಮೆರಿಕಕ್ ಹೋಗ್ಬಿಡ್ಬೇಕು ಅಂತ ಅವಳು ಡಿಸೈಡ್ ಮಾಡಿದ್ಲು. ಸರಿ ಆಂಟಿ, ಅವಳಿಗ್ ಫೋನ್ ಮಾಡಿ ಹೇಳ್ತೀನಿ, ಅವಳೇ ಕೆಳಗಿಳ್ದು ಬರ್ತಾಳೆ ಅಂತ ಹೇಳಿ ನಗ್ತಾ aira ಫೋನ್ ತೆಗೆದ್ಲು. ಅವಳು ಸಿಹಿ ನಂಬರ್ಗೆ ಡಯಲ್ ಮಾಡಿದ್ಲು. ಸ್ವಲ್ಪ ಟೈಮ್ ರಿಂಗ್ ಆದ್ಮೇಲೆ ಸಿಹಿ ಪಿಕ್ ಮಾಡಿದ್ಲು. ಕಂದ, ಏನ್ ಮಾಡ್ತಿದೀಯಾ? ನಿನಗಿವತ್ತು ಒಬ್ಬ ಸ್ಪೆಷಲ್ ಪರ್ಸನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. VVIP room number 4ಗೆ ಬರ್ಬೇಕು. ಆದ್ರೆ ಈಗಲ್ಲ, 1 ಅವರ್ ಬಿಟ್ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು aira. ಅವರಿಬ್ರು ಮೊದ್ಲೇ ಬುಕ್ ಮಾಡಿದ್ದ VVIP ಲಾಂಜ್ಗೆ ನಡೆದ್ರು. ಅವರಿಬ್ರಿಗೂ ತುಂಬಾ ಮಾತಾಡೋದಿತ್ತು. ಆಯ್ರಾಗೆ ಅವಳ ತಾಯಿ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇತ್ತು. ಬಟ್ ಸುಕನ್ಯಾಗೆ aira ತಾಯಿ ವಸುಂಧರಾ ಬಗ್ಗೆ ಜಾಸ್ತಿ ಏನೂ ತಿಳಿದಿರ್ಲಿಲ್ಲ. ಹಾಗಾಗಿ ಸುಕನ್ಯಾ ಬರೀ aira ಅಜ್ಜ ಅಜ್ಜಿ ಬಗ್ಗೆ, ಅವಳ ತಾಯಿ ಬಗ್ಗೆ ಗೊತ್ತಿರೋ ಚಿಕ್ಕ ಪುಟ್ಟ ವಿಷಯಗಳನ್ನ ಹೇಳ್ತಾ ಹೋದ್ರು. ಮಾತಾಡ್ತಾ ಮಾತಾಡ್ತಾ ಇಬ್ರಿಗೂ ಟೈಮ್ ಹೋಗಿದ್ದೇ ತಿಳಿಲಿಲ್ಲ. ಆಗ್ಲೇ ಸಂಜೆ 7 ಗಂಟೆ ಆಗಿತ್ತು. ತನ್ನ ಗೋಲ್ಡನ್ ಕಲರ್ ಫೆರಾರಿ ಕಾರಲ್ಲಿ ಅಕ್ಷತ್ ಹೋಟೆಲ್ ರಿಗಾಲ್ ಮುಂದೆ ಬಂದಿಳ್ದ. ಲಾಸ್ಟ್ ಟೈಮ್ ಅವನು ಇಲ್ಲಿಗ್ ಬಂದಾಗ ತುಂಬಾ ಅವಮಾನ ಅನುಭವಿಸಿದ್ದ. ಆಯ್ರಾನ್ನ ಬೇರೆ ಯಾರು ಅಂತ ಭಾವಿಸಿ ಅವಳ ಜೊತೆಗ್ ಡಿನ್ನರ್ ಮಾಡ್ತಿದ್ದು ಎಲ್ಲ ನೆನಪಾಗಿ ಅವನಿಗೆ ಕಸಿವಿಸಿ ಆಯ್ತು. ಡುಮ್ಮಿ ಆಗಿದ್ದಾಗ ದಡ್ಡಿ ಆಗಿದ್ದ aira ಇವಾಗ ಸ್ಲಿಮ್ ಆದ್ಮೇಲೆ ಚಾಲು ಆಗ್ಬಿಟ್ಟಿದ್ದಾಳೆ. ಇವತ್ತೇನಾದ್ರೂ aira ನನ್ ಕಣ್ಮುಂದೆ ಬರ್ಲಿ, ಅವಳು ಎದ್ರಿಗೇನೆ ನನ್ ಸ್ವಪ್ನಾನ ಕಿಸ್ ಮಾಡ್ತೀನಿ ಅಂತ ಅನ್ಕೊಂಡ ಅಕ್ಷತ್. ರಿಗ್ಯಾಲ್ಗೆ ಅಕ್ಷತ್ ಅಷ್ಟೇ ಅಲ್ಲ, ಅವನ್ ಫ್ಯಾಮಿಲಿಯವ್ರು ಎಲ್ರೂ ಡಿನ್ನರ್ಗ್ ಬಂದಿದ್ರು. ಹೋಟೆಲ್ ರಿಗಾಲ್ ತುಂಬಾ ಕಲರ್ ಕಲರ್ ಲೈಟಿಂಗ್ಸ್ ಇಂದ ಡೆಕೋರೇಟ್ ಆಗಿ ಆ ಸಿಟಿಗೆ ಒಂದ್ ಕಳೆ ಅನ್ನೋ ಹಾಗೆ ನಿಂತಿತ್ತು. ಇತ್ತ ಸೂರ್ಯಪ್ರಕಾಶ್ ಅವ್ರ ಹೆಂಡತಿ ಅಶ್ವಿನಿ ಕೂಡ ತುಂಬಾ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದಿದ್ರು. ಸ್ವಪ್ನ ಅಂತೂ ಬ್ಲ್ಯಾಕ್ ಕಲರ್ ಸ್ಕರ್ಟಲ್ಲಿ ತುಂಬಾ ಸುಂದರವಾಗಿ ಕಾಣಿಸ್ತಿದ್ಲು.
ಅವಳ ಕತ್ತಿಗೆ ಪ್ಲಾಟಿನಮ್ ಸ್ಮಾಲ್ ಚೈನ್ ಹಾಕಿದ್ಲು. ಸಿಲ್ವರ್ ಕಲರ್ ಹೀಲ್ಸ್ ಹಾಕಿ ಮಾಡೆಲ್ ಥರ ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಅಲ್ಲಿರೋರ್ನೆಲ್ಲ ಅಟ್ರಾಕ್ಟ್ ಮಾಡ್ಕೊಂಡ್ ಬರ್ತಿದ್ಲು. ಆಗ್ತಾನೆ ಬ್ಯೂಟಿಷಿಯನ್ ಅವಳ ಸ್ಟ್ರೇಟ್ ಹೇರ್ಸ್ನ ಕರ್ಲಿ ಮಾಡಿ ಫೇಸ್ಗೆ ಒಂದು ಬೇರೆ ಲುಕ್ ಬರೋ ಹಾಗ್ ಮಾಡಿದ್ಲು. ಇಷ್ಟೆಲ್ಲ ಅಲಂಕಾರ ಮಾಡ್ಕೊಳ್ಳೋ ಅವಶ್ಯಕತೆ ಸ್ವಪ್ನಾಗೆ ನಿಜವಾಗ್ಲೂ ಇರ್ಲಿಲ್ಲ. ಆದ್ರೆ ಅವತ್ತು ಇದೇ ಹೋಟೆಲಲ್ಲಿ ಅಕ್ಷತ್ aira ಬ್ಯೂಟಿ ನೋಡಿ ಕಳ್ದು ಹೋಗಿದ್ ನೆನಪ್ ಮಾಡ್ಕೊಂಡ ಸ್ವಪ್ನ ಅವಳಿಗಿಂತ ಬ್ಯೂಟಿಫುಲ್ ಆಗಿ ಕಾಣಕ್ಕೆ ಟ್ರೈ ಮಾಡಿದ್ಲು. ಅಕ್ಷತ್ ರಾವ್ ಎಂಟ್ರೆನ್ಸ್ ಹತ್ರ ನಿಂತು ಯಾರಿಗೋ ಕಾಯ್ತಿದ್ದ. ಸೂರ್ಯಪ್ರಕಾಶ್ ಅವನನ್ನ ನೋಡಿ, ಹಾಯ್ ಅಕ್ಷತ್, ಏನ್ ಇಲ್ಲೇ ನಿಂತು ವೇಟ್ ಮಾಡ್ತಿದ್ಯಾ ಅಂತ ತಮ್ ಕೋಟ್ ಸರಿ ಮಾಡ್ಕೊಳ್ತಾ ಕೇಳಿದ್ರು. ಅಕ್ಷತ್ ಕೂಡ್ಲೆ ತಮ್ ಆಪೋಸಿಟ್ ಸೈಡ್ ಇದ್ದ VVIP room ಕಡೆ ತೋರ್ಸಿ, ಅಂಕಲ್, ಮಂಗಳೂರಿಂದ ಖ್ಯಾತ ಬಿಸ್ನೆಸ್ ಮ್ಯಾನ್ ಮಲ್ಹೋತ್ರ ಅವ್ರು ಬಂದಿದಾರಂತೆ. ಅವ್ರ ಜೊತೆ ನಾವ್ ಬಿಸ್ನೆಸ್ ಡೀಲ್ ಪ್ಲಾನ್ ಮಾಡಬಹುದು. Because ಅವ್ರ ಜೊತೆ ಅಪಾಯಿಂಟ್ಮೆಂಟ್ ಸಿಕ್ಕೋದು ತುಂಬಾ ಕಷ್ಟ ಅಂತ ಅಂದ. ಸೂರ್ಯಪ್ರಕಾಶ್ ಸರ್ಪ್ರೈಸ್ ಆದ್ರು. ಮಲ್ಹೋತ್ರ ಫ್ಯಾಮಿಲಿನಾ? ಖಂಡಿತ ನಾವ್ ಅವ್ರ ಜೊತೆ ಮಾತಾಡ್ಬೇಕು. ಅವ್ರ ಸ್ನೇಹ ಸಿಕ್ಕ್ರೆ ನಮ್ಗೆ ಒಂದ್ ಆನೆ ಬಲ ಬಂದ್ಹಾಗಾಗತ್ತೆ. ಮಂಗಳೂರಲ್ಲಿ ಅವ್ರು ತುಂಬಾ ಫೇಮಸ್, ಮುಂಬೈ ಡೆಲ್ಲಿವರ್ಗೂ ಅವ್ರ ಕೈ ಇದೆ ಅಂದ್ರು ಸೂರ್ಯಪ್ರಕಾಶ್. ಸೂರ್ಯಪ್ರಕಾಶ್ ಅವ್ರಿಗೂ ಮಲ್ಹೋತ್ರ ಫ್ಯಾಮಿಲಿಯಿಂದ ಬೇಕಾದಷ್ಟು ಪ್ರಾಫಿಟ್ ಇತ್ತು. ಆದ್ರೆ ಈ ಮಲ್ಹೋತ್ರ ಬೇರೆ ಯಾರೂ ಅಲ್ಲ, ಆಸ್ಪತ್ರೆಲಿ ಅಡ್ಮಿಟ್ ಆಗಿರೋ ಅಶೋಕ್ ಮಲ್ಹೋತ್ರ ಅವರೇ aira ಸೋದ್ರ ಮಾವ ಅನ್ನೋ ಚಿಕ್ಕ ಕಲ್ಪನೆನೂ ಸೂರ್ಯಪ್ರಕಾಶಿಗಿರ್ಲಿಲ್ಲ. ಏನೂ ಇಲ್ಲ ಅಂದ್ರೂ ಆ ಫ್ಯಾಮಿಲಿ ಜೊತೆ ಸಂಬಂಧ ಇದೆ ಅಂತ ಗೊತ್ತಾದ್ರೆ ಅವ್ರಿಗೊಂದ್ ರೀತಿ ಸ್ಟೇಟಸ್ ಬರ್ತಾ ಇತ್ತು. ಈ ಕಡೆ ಟಾಪ್ ಫ್ಲೋರ್ ಲಿಫ್ಟಲ್ಲಿ ಸಿಹಿ ಒಬ್ಳೇ ಗ್ರೌಂಡ್ ಫ್ಲೋರಿಗೆ ಹೊರಟಿದ್ಲು. ಒಂದ್ ಗಂಟೆ ಬಿಟ್ಟು ಕೆಳಗ್ ಬಾ ಅಂತ aira ಹೇಳಿದ್ ನೆನಪಾಗಿ ಅವಳು ಆಚೆ ಬಂದಿದ್ಲು. ಈ ಕಡೆ ಗ್ರೌಂಡ್ ಫ್ಲೋರಲ್ಲಿ ಲಿಫ್ಟಿಂದ ಆಚೆ ಬಂದ ಸಿದ್ಧಾರ್ಥ್ಗೆ ಯಾರೋ ಇಂಪಾರ್ಟೆಂಟ್ ಗೆಸ್ಟ್ ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡ್ತಾ ನಿಂತ್ಕೊಂಡ. ಅವನ್ ಜೊತೆಗಿದ್ದ ರೋಹನ್ ಸಿದ್ಧಾರ್ಥ್ ಕೈ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ನಿಂತಿದ್ದ. ಪ್ರೀತಮ್ ಕಿವಿಗೆ ಹೆಡ್ಫೋನ್ ಹಾಕೊಂಡು ಸಾಂಗ್ ಗುನುಗ್ತಿದ್ದ. ಡಿಂಗ್ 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 ಅಂತ ಲಿಫ್ಟ್ ಓಪನ್ ಆಯ್ತು. ಕ್ಯಾಶುವಲ್ ಆಗಿ ಪ್ರೀತಮ್ ತಲೆ ಎತ್ತಿ ಲಿಫ್ಟ್ ಕಡೆ ನೋಡ್ದ. ಡೋರ್ ಸಡನ್ ಆಗಿ ಓಪನ್ ಆಯ್ತು. ಅಲ್ಲಿ ಕ್ಯೂಟ್ ಆಗಿದ್ ಸಿಹಿ ನಿಂತ್ಕೊಂಡಿದ್ಲು. ಪ್ರೀತಮ್ ಒಂದ್ಸರಿ ಎಷ್ಟು ಶಾಕ್ ಆದ ಅಂದ್ರೆ ಅವ್ನ್ ಹಾರ್ಟ್ ಬೀಟ್ ನಿಂತೇ ಹೋಯ್ತೇನೋ ಅನ್ನೋ ಹಾಗೆ ಸ್ಟನ್ ಆಗಿದ್ದ. ಕಣ್ಣು ಮಿಟುಕ್ಸೋದನ್ನ ಮರ್ತು ಅವ್ನ್ ಸಿಹಿನ ನೋಡ್ತಿದ್ದ. ಅವಳು ಅಷ್ಟೇ ಹಾಗೆ ನೋಡಿದ್ಲು. ರೋಹನ್ ಇಷ್ಟೊತ್ತು ತಮ್ ಜೊತೆಗಿದ್ದವ್ನು ಅದ್ ಹೇಗ್ ಲಿಫ್ಟ್ ಒಳಗಿಂದ ಬಂದ ಅಂತ ಪ್ರೀತಮ್ಗೆ ಗಾಬ್ರಿ ಆಯ್ತು. ಅವ್ನ್ ಹಿಂತಿರುಗಿ ನೋಡ್ದ. ಅಲ್ ನೋಡಿದ್ರೆ ರೋಹನ್ ಸಿದ್ಧಾರ್ಥ್ ಕೈ ಹಿಡ್ಕೊಂಡು ಸುಮ್ನೆ ನಿಂತಿದ್ದ. ಗಾಬ್ರಿಯಿಂದ ಪ್ರೀತಮ್ ಮತ್ತೆ ತಿರುಗಿ ಲಿಫ್ಟ್ ಕಡೆ ನೋಡ್ದ. ಅಲ್ಲಿ ಸಿಹಿ ನಗ್ತಾ ನಿಂತಿದ್ಲು. ಪ್ರೀತಮ್ ಬಾಯ್ ಕಳ್ಕೊಂಡು ಅವಳನ್ನ ನೋಡ್ದ. ಅವನ್ ಗಂಟ್ಲೆಲ್ಲ ಒಣಗ್ತಿತ್ತು. Oh my God, what a miracle! ಅಣ್ಣ, ಹೇ ಅಣ್ಣ ಅಂತ ಜೋರಾಗಿ ಅರ್ಚೋಕ್ ಶುರು ಮಾಡ್ದ. ಸಿದ್ಧಾರ್ಥ್ ಪ್ರೀತಮ್ ಕಡೆ ನೋಡಿ, ಏನಾಯ್ತು ಪ್ರೀತಮ್ ಅಂತ ಕೇಳ್ದ. ಆದ್ರೆ ಪ್ರೀತಮ್ ಅಡ್ಡ ನಿಂತಿದ್ರಿಂದ ಅವನಿಗ್ ಲಿಫ್ಟಲ್ಲಿದ್ದ ಪುಟ್ಟ ಸಿಹಿ ಕಣ್ಣಿಗ್ ಬೀಳ್ಲೇ ಇಲ್ಲ. ಸಿದ್ಧಾರ್ಥ್ ಪ್ರೀತಮ್ನ ಇಗ್ನೋರ್ ಮಾಡಿ ಮತ್ತೆ ಗೆಸ್ಟ್ ಜೊತೆಗ್ ಮಾತಾಡೋದ್ರಲ್ಲಿ ಬ್ಯುಸಿ ಆದ.
ಪ್ರೀತು ಒಂದ್ ಸರ್ತಿ ಹಿಂದೆ ಮತ್ತೊಂದ್ ಸತಿ ಮುಂದೆ ನಾಲ್ಕೈದು ಸರ್ತಿ ತಿರುಗಿ ನೋಡ್ದ. ತುಂಬಾ ಟಯರ್ಡ್ ಆದವನ್ ಹಾಗೆ ಪ್ರೀತಮ್ ಸುಸ್ತಾದ ಎಕ್ಸ್ಪ್ರೆಷನ್ನಿಂದ ಸಿದ್ಧಾರ್ಥ್ ಹತ್ರ ಓಡ್ಹೋಗಿ, ಅಣ್ಣ ಅಣ್ಣ, ಟೂ ರೋಹನ್, ಇಲ್ಲಿ ಎರಡೆರಡು ರೋಹನ್ ಇದ್ದಾರೆ, ನನಗ್ ಭಯ ಆಗ್ತಿದೆ ಅಣ್ಣ, ಇದೇನಾದ್ರೂ ದೆವ್ವನಾ? ಲಿಫ್ಟಲ್ಲಿರೋದು ರೋಹನ್ ಆಗಿದ್ರೆ ನಿನ್ ಕೈ ಹಿಡ್ಕೊಂಡಿರೋದು ದೆವ್ವ ಆದ್ರೂ ಆಗಿರಬಹುದು. ನನ್ ಯೂಟ್ಯೂಬಲ್ಲಿ ಈ ಥರ ಎಷ್ಟೋ ರಿಯಲ್ ಸ್ಟೋರಿ ನೋಡಿದೀನಿ ಅಂತ ತುಂಬಾ ಭಯದಿಂದ ಹೇಳ್ದ. ಸಿದ್ಧಾರ್ಥ್ ಲಿಫ್ಟ್ ಹತ್ರ ಬಂದು ಅಕ್ಕಪಕ್ಕ ನೋಡ್ದ. ಅವನ್ ಕಣ್ಗೆ ಯಾರೂ ಕಾಣಿಸ್ಲಿಲ್ಲ. Are you mad Preetham? ಇಲ್ಲಿ ಯಾರೂ ಇಲ್ಲ. ನೀನ್ ಮೊದ್ಲು ಮೊಬೈಲ್ನ ಆಫ್ ಮಾಡು, ಏನ್ ಕನ್ಸ್ ಕಾಣ್ತಿದೀಯಾ, ಸ್ಟುಪಿಡ್ ಅಂತ ಅವನನ್ನ ಬ್ಲೇಮ್ ಮಾಡ್ದ. ಪ್ರೀತು ಮತ್ತೆ ಲಿಫ್ಟ್ ಕಡೆ ನೋಡ್ದ. ಅಲ್ಲಿ ಯಾರೂ ಇರ್ಲಿಲ್ಲ. ಸುತ್ತಮುತ್ತ ಎಲ್ಲ ನೋಡ್ದ. ಅವನಿಗ್ ಶಾಕ್ ಆಯ್ತು, ಅಲ್ಲಿ ಯಾರೂ ಇರ್ಲಿಲ್ಲ. ಪ್ರೀತಮ್ ಮತ್ತೆ ಮತ್ತೆ ಅವನ್ ಕಣ್ಣುಚ್ಕೊಂಡು ನೋಡ್ದ. ಶಿಟ್, ನಂಗೇನಾಗಿದೆ? ಇದ್ ಎರಡನೇ ಸಲ ಹೀಗಾಗ್ತಿರೋದು. ನಾನ್ ನೋಡಿದ್ದು ನಿಜ, ಇದ್ ಭ್ರಮೆ ಆಗೋಕೆ ಚಾನ್ಸೇ ಇಲ್ಲ. ಇಲ್ಲೇನೋ ಮಿಸ್ ಆಗ್ತಿದೆ. ನಾನ್ ಈಗ್ಲೇ ಡಾಕ್ಟರ್ಗೆ ಕಾಲ್ ಮಾಡ್ಬೇಕು. ನಂಗೇನಾದ್ರೂ ಕಾಯಿಲೆ ಸ್ಟಾರ್ಟ್ ಆಗಿದ್ಯೋ ಏನೋ ಅಂತ ತುಂಬಾ ಟೆನ್ಷನ್ನಲ್ಲಿ ಪ್ರೀತಮ್ ತನಗ್ ತಾನೇ ಹೇಳ್ಕೊಂಡ. ಸಿದ್ಧಾರ್ಥ್ಗೆ ಪ್ರೀತಮ್ ಈ ರೀತಿ ಮಕ್ಕಳ ಹಾಗೆ ಸಿಲ್ಲಿ ಸಿಲ್ಲಿಯಾಗಾಡೋದು ಸ್ವಲ್ಪನೂ ಹಿಡಿಸ್ಲಿಲ್ಲ. ಅವನು ಹುಬ್ಬೇರ್ಸಿ, Preetham, this is too bad. ನಂಗಿದೆಲ್ಲ ಹಿಡ್ಸಲ್ಲ ಅಂತ ಗೊತ್ತು ತಾನೆ? ನಿಜ್ವಾಗ್ಲೂ ನಿಂಗೆ ಬ್ರೈನ್ ಚೆಕಪ್ ಅಗತ್ಯ ಇದೆ ಅಂತ ಸೀರಿಯಸ್ ಆಗಂದ. ಪ್ರೀತಮ್ಗೆ ತುಂಬಾ ಇನ್ಸಲ್ಟ್ ಆಯ್ತು. ಅವನಿಗೆ ಮುಖ ಎತ್ತೋಕಾಗ್ಲಿಲ್ಲ. ಅಣ್ಣ ಅವನನ್ನ ಯಾವಾಗ್ಲೂ ನಿಷ್ಪ್ರಯೋಜಕ ಅಂತಿದ್ದ. ಆದ್ರೆ ಇವತ್ತು ದೊಡ್ಡ ಅವಮಾನ ಆದ ಹಾಗೆ ಫೀಲ್ ಆಯ್ತು. ಅವನ್ ತಲೆ ತಗ್ಗಿಸ್ದ. ರೋಹನ್ಗೆ ಪ್ರೀತಮ್ ಮಾಡ್ತಿರೋದ್ ನೋಡಿ ಅಲ್ಲೆಲ್ಲೋ ಹತ್ರದಲ್ಲೇ ಸಿಹಿ ಇದ್ದಾಳೆ ಅಂತ ಅರ್ಥ ಆಯ್ತು. ಇನ್ನೂ ತುಂಬಾ ಹೊತ್ತು ಇಲ್ಲೇ ನಿಂತಿದ್ರೆ ಕಷ್ಟ ಆಗತ್ತೆ ಅಂದ್ಕೊಂಡು ರೋಹನ್, ಡ್ಯಾಡ್ ಹೋಗೋಣ, ಇಲ್ ಬೋರ್ ಆಗ್ತಿದೆ ಅಂತ ಹೇಳ್ದ. ಆಹಾ, ಹೋಗೋಣ ಬಾ ರೋಹನ್, ಪ್ರೀತು ಕಮಾನ್ ಅಂತ ಹೇಳಿ ಸಿದ್ಧಾರ್ಥ್ VVIP room ಕಡೆ ನಡ್ದ. ಸಿಹಿ ಆಗ್ಲೇ ಲಿಫ್ಟಿಂದ ಆಚೆ ಬಂದು ಸೆಕ್ಯೂರಿಟಿ ಡೆಸ್ಕ್ ಹಿಂದ್ಗಡೆ ಬಚ್ಚಿಟ್ಕೊಂಡಿದ್ಲು. ಅವಳಿಗೆ ಸಿದ್ಧಾರ್ಥ್ ಜೊತೆ ರೋಹನ್ VVIP room ಕಡೆ ಹೋಗ್ತಿರೋದು ಕಾಣಿಸ್ತು. ಅವಳ ಹಾರ್ಟ್ ಬೀಟ್ ನಾರ್ಮಲ್ ಆಯ್ತು. ಅಪ್ಪಾ, ಬಚಾವಾದೆ ಅಂತ ಅವಳು ಅಂದ್ಕೊಂಡ್ಲು. ಸಿಹಿ ಅಲ್ಲೇ ನಿಂತಿದ್ದ ಸೆಕ್ಯೂರಿಟಿನ ಕೇಳಿದ್ಲು, VVIP room ಎಲ್ಲಿದೆ ಸರ್? ಅಲ್ಲಿ ಯಾರಿದ್ದಾರೆ? ಕ್ಯೂಟ್ ಆಗಿದ್ದ ಸಿಹಿನ ನೋಡಿ ಅವ್ನ್ ಹೇಳ್ದ, ಅಲ್ಲಿ ಈ ಹೋಟೆಲ್ ಓನರ್ ಡಿನ್ನರ್ ಮಾಡ್ತಿದ್ದಾರೆ ಅಂತ ಹೇಳ್ದ. ಅವಳ ಮಮ್ಮಿ ಹೇಳಿದ್ದು ಅದೇ ರೂಮ್ ನಂಬರ್ ಆಗಿತ್ತು. VVIP room number 4 ಅಂತ ಡೋರ್ ಮೇಲೆ ಬರ್ದಿತ್ತು. ಶಿಟ್, ಈಗೇನಾದ್ರೂ ರೋಹನ್ ಒಳಗಡೆ ಹೋದ್ರೆ ನಮ್ ಸೀಕ್ರೆಟ್ ಎಲ್ಲ ಹಾಳಾಗತ್ತೆ, ಮತ್ತೆ ಮಮ್ಮಿ ಡ್ಯಾಡಿ ಜಗಳ ಆಡ್ಕೋತಾರೆ, ಏನ್ ಮಾಡೋದು ಅಂತ ಅವಳು ಗಾಬ್ರಿ ಆದ್ಲು. ಪ್ರೀತಮ್ ಇನ್ನೂ ಅದೇ ಟೆನ್ಷನಲ್ಲಿ ಬ್ಲೈಂಡ್ ಆಗಿ ಸಿದ್ಧಾರ್ಥ್ ಹಿಂದೆ ಬರ್ತಿದ್ದ.
ಏನೋ ಮಿಸ್ ಹೊಡಿತಿದ್ಯಲ್ಲ, ಹೇಗಾದ್ರೂ ಈ ಟ್ರಿಕ್ಕಿ ಪಜಲ್ ನಾನ್ ಬಿಡ್ಸೇ ಬಿಡಿಸ್ತೀನಿ. ನೆಕ್ಸ್ಟ್ ಟೈಮ್ ಹೀಗಾದಾಗ ನಾನ್ ವೀಡಿಯೋ ಮಾಡ್ಕೋಬೇಕು, ಆಗ ಅಣ್ಣ ನಂಬ್ತಾನೆ ಅಂತ ಅವನು ಮನ್ಸಲ್ಲೇ ಯೋಚಿಸ್ತಿದ್ದ. ಸಿದ್ಧಾರ್ಥ್ ಇನ್ನೇನ್ ಡೋರ್ ತೆಗಿಬೇಕು ಅಂತಿರೋವಾಗ ಹಿಂದಿಂದ ಯಾರೋ ಕೂಗ್ತಾ ಓಡ್ ಬರ್ತಿರೋದ್ ಕೇಳಿಸ್ತು. ಹೇ ನಿಂತ್ಕೋ ಅಂತ ಒಬ್ಬ ಪುಟ್ಟ ಹುಡ್ಗಿ ರೋಹನ್ನ ಕರೀತಾ ಓಡ್ಕೊಂಡ್ ಬರ್ತಿದ್ಲು. ರೋಹನ್ ಹಿಂತಿರ್ಗಿ ನೋಡ್ದ. ಆಶ್ಚರ್ಯದಿಂದ ಅವನ್ ಕಣ್ಣು ಹೊಳಿತಿದ್ವು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.